ಪ್ರತಿ ವರ್ಷಕ್ಕೆ ತಲಾ ಒಬ್ಬ ವ್ಯಕ್ತಿ ಇಪ್ಪತ್ತು ಕೆ ಜಿಯಷ್ಟು ಪ್ಲಾಸ್ಟಿಕ್ ಬಳಸ್ತಾ ಇದ್ದಾನೆ. ಮತ್ತು ಉತ್ಪಾದನೆ ಪ್ಲಾಸ್ಟಿಕ್ನಲ್ಲಿ ಮರುಬಳಕೆ ಆಗುವಂಥದ್ದು ಕೇವಲ ಒಂಬತ್ತು ಪ್ರತಿಶತ ಮಾತ್ರ. ಉಳಿದದಲ್ಲಿ ಎಲ್ಲಿ ಹೋಗುತ್ತೆ? ಲ್ಯಾಂಡ್ಫಿಲ್ಗೆ ಹೋಗ್ತಾ ಇದೆ. ಅದರಲ್ಲೂ ಕೂಡ ಏಕ ಬಳಕೆಯ ಪ್ಲಾಸ್ಟಿಕ್ ಇದೆಯಲ್ಲ, ಅದು ಸಮಾಜಕ್ಕೆ ಬಹಳ ದೊಡ್ಡ ತೊಂದರೆ ಅಂತ ಅಂತಾರೆ. ತುಂಬಾ ಜನ ಪ್ಲಾಸ್ಟಿಕ್ ಅನ್ನು ಸುಡ್ತಾ ಇದ್ದಾರೆ. ಆ ಪ್ಲಾಸ್ಟಿಕ್ ಸುಡೋದ್ರಿಂದ ಕಾಯಿಲೆ ಹರಡ್ತಾ ಇದೆ, ಕ್ಯಾನ್ಸರ್ ಹರಡ್ತಾ ಇದೆ. ಪ್ಲಾಸ್ಟಿಕ್ ಮಿಶ್ರಿತವಾದಂಥ ಪೇಪರ್ ಕಪ್ ಅಂತ ತಿಳ್ಕೊಂಡು ಪೇಪರ್ ಕಪ್ನಲ್ಲಿ ಪ್ಲಾಸ್ಟಿಕ್ ಇದೆ, ಅದರಲ್ಲಿ ಚಹಾ ಕುಡಿತಾ ಇದ್ವಿ. ಅದರಿಂದಾಗಿ ಪ್ಲಾಸ್ಟಿಕ್ನ ಕಣಗಳು, ಸೂಕ್ಷ್ಮ ಕಣಗಳು, ಮೈಕ್ರೋ ಪ್ಲಾಸ್ಟಿಕ್, ವ್ಯಾಕ್ಸ್ ಮತ್ತು ಡಯಾಕ್ಸಿನ್ ಕೆಮಿಕಲ್ ನಮ್ಮ ಹೊಟ್ಟೆಯೊಳಗೆ ಹೋಗ್ತಾ ಇದೆ. ನಿಧಾನವಾಗಿ ವಿವಿಧ ರೀತಿಯ ಕಾಯಿಲೆಗಳಿಗೆ ನಾವು ತುತ್ತಾಗ್ತಾ ಇದ್ದೀವಿ. ಖರ್ಚು ಮಾಡಬೇಕಾದ್ದು ಎಷ್ಟು ಅಂತ ಹೇಳಿದ್ರೆ ಉಪಜೀವನಕ್ಕಿಂತ ಹೆಚ್ಚು ರೋಗದ ನಿವಾರಣೆಗೋಸ್ಕರ ಖರ್ಚು ಮಾಡಬೇಕಂತ ಸನ್ನಿವೇಶ ಇವತ್ತಿದೆ. ಕುಂಭಮೇಳಕ್ಕೆ ದಾನ ಕೊಡೋದು ಕೂಡ ಅತ್ಯಂತ ಶ್ರೇಷ್ಠವಾದ್ದು ಅಂತ ಹೇಳುವಂಥದ್ದು ನಮ್ಮ ಸಮಾಜದೊಳಗೆ ನಂಬಿಕೆ ಇದೆ. ಮಹಾಕುಂಭಮೇಳ ನಡೀತಾ ಇದೆ ನೂರ ನಲವತ್ನಾಲ್ಕು ವರ್ಷದ ಬಳಿಕ. ಇವತ್ತು ವಿಶೇಷವಾಗಿ ಪರ್ಯಾವರಣ ಸಂರಕ್ಷಣಾ ಗತಿವಿಧಿ ಪಿ ಎಸ್ ಜಿ ಅಂತ ಇಡೀ ದೇಶದಲ್ಲಿ ಒಂದು ಜನಾಂದೋಲನದ ರೀತಿಯಲ್ಲಿ ಈ ಜಾಗೃತಿಯನ್ನು ತರುವಂಥ ಪ್ರಯತ್ನ ಮಾಡ್ತಾ ಇದೆ. ಪಾನಿ ಬಚಾವೋ, ಪೇಡ್ ಲಗಾವೋ, ಪಾಲಿಥೀನ್ ಹಟಾವೋ ಅಂತ ಮೂರು ವಿಷಯವನ್ನು ಇಟ್ಕೊಂಡು ಮನೆ ಮನೆಗಳಲ್ಲಿ ಕೂಡ ಜಾಗೃತಿಯನ್ನು ಮೂಡಿಸಲಾಗಿದೆ. ನೀವು ಕುಂಭಮೇಳಕ್ಕೆ ಹೋಗುವವರಿದ್ದರೆ ದಯವಿಟ್ಟು ನಿಮ್ಮ ಆರೋಗ್ಯಕ್ಕೋಸ್ಕರ, ಪರಿಸರದ ಆರೋಗ್ಯಕ್ಕೋಸ್ಕರ ನಿಮ್ಮ ಕೈ ಚೀಲ ಜೊತೆಯಲ್ಲಿರಲಿ, ಬಟ್ಟೆ ಕೈ ಚೀಲ, ನಿಮ್ಮದೇ ಆದಂಥ ತಟ್ಟೆ, ಮೆಟಲ್ ಬಾಟ್ಲ್ಗಳು ಜೊತೆಯಲ್ಲಿ ತೊಗೊಂಡು ಬನ್ನಿ ಅಂತ ಹೇಳಿ ಅವೇರ್ನೆಸ್ ಮಾಡುವಂಥ ಪ್ರಯತ್ನ ನಡೀತಾ ಇದೆ. ಎಪ್ಪತ್ತೈದು ದೇಶಗಳಿಂದ ಈ ಕುಂಭಮೇಳಕ್ಕೆ ಜನ ಬರ್ತಾರೆ. ದಿವಸಕ್ಕೊಂದು ಐವತ್ತು ಲಕ್ಷ ಜನ ಇರ್ತಾರೆ ಕುಂಭಮೇಳದಲ್ಲಿ. ನಾಡ್ದು ಹದಿಮೂರನೇ ತಾರೀಕು ಜನವರಿಯಿಂದ ಶುರು ಆಗುವುದಿದೆ. ಮಹಾಶಿವರಾತ್ರಿ ಫೆಬ್ರವರಿ ಇಪ್ಪತ್ತಾರಕ್ಕೆ ಮುಕ್ತಾಯ ಆಗಲಿಕ್ಕಿದೆ, ಕೊನೆಯ ಕುಂಭಸ್ನಾನ. ಹಾಗಾಗಿ ಕುಂಭಮೇಳಕ್ಕೆ ನಮ್ಮ ಯೋಗ ಏನು, ಯೋಗದಾನ ಏನು ಅಂತ ಹೇಳಿದ್ರೆ ಆ ಪರಿಸರವನ್ನು ಸ್ವಚ್ಛವಾಗಿಡಬೇಕು. ಕುಂಭಮೇಳವನ್ನು ನೆಪವಾಗಿಟ್ಟುಕೊಂಡು ಇಡೀ ದೇಶದ ತೀರ್ಥಕ್ಷೇತ್ರ, ಸಾರ್ವಜನಿಕ ಕ್ಷೇತ್ರ, ಮಠ, ಮಂದಿರ, ನದಿ, ಕೆರೆ, ತೊರೆ, ಹಳ್ಳ, ಕೊಳ್ಳಗಳು ಅದು ಪವಿತ್ರವಾಗಿ ಸ್ವಚ್ಛವಾಗಿ ನಳುನಳಿಸುವಾಗೆ ಮಾಡುವಂಥ ಜವಾಬ್ದಾರಿಯ ಪ್ರಜ್ಞೆ ನಮ್ಮ ಸಮಾಜದಲ್ಲಿ ಮೂಡಿಸಬೇಕು ಅಂತ ಹೇಳುವಂಥದ್ದೇ ಪರ್ಯಾವರಣ ಸಂರಕ್ಷಣಾ ಗತಿವಿಧಿಯ ಒಂದು ವಿಶೇಷವಾದಂಥ ಪ್ರಯತ್ನ. ಈ ಕುಂಭಮೇಳಕ್ಕೆ ಅಕಸ್ಮಾತ್ ಯಾರಾದರೂ ಬರುವಾಗ ಈ ಪ್ರಯತ್ನದ ಹೊರತಾಗಿ ಒಂದಷ್ಟು ಜನ ಇದ್ದೇ ಇರ್ತಾರಲ್ಲ, ಹಾಗಾಗಿ ಅಂಥವರಿಗೆ ಯಾರ ಕೈಯಲ್ಲಿ ಪ್ಲಾಸ್ಟಿಕ್ ಕಂಡ್ರೆ ಅವ್ರ ಕೈಯಲ್ಲಿ ಅದನ್ನು ಕಸ್ಕೊಂಡು ಅವರಿಗೆ ನೀವು ಕಳಿಸಿದ, ದಾನ ಕಳಿಸಿದಂಥ ಬಟ್ಟೆ, ಕೈ ಚೀಲಗಳು ಮತ್ತು ಸ್ಟೀಲ್ ಊಟದ ತಟ್ಟೆಯನ್ನು ಅವರಿಗೆ ದಾನ ರೂಪದಲ್ಲೇ ಕೊಡಲಾಗುತ್ತೆ. ಅನೇಕ ಕಡೆಯಲ್ಲಿ ಭಂಡಾರಗಳು ಬೇರೆ ಬೇರೆ ಸಂಪ್ರದಾಯದವರು ಅಲ್ಲಿ ನಡೆಸ್ತಾ ಇದ್ದಾರೆ, ಪ್ರಸಾದದ ವ್ಯವಸ್ಥೆ ಉಚಿತವಾಗಿ ನಡೆಸ್ತಾ ಇರ್ತಾರೆ. ಅಂತಹ ಕಡೆಗಳಲ್ಲಿ ಕೂಡ ಇದನ್ನು ಉಳಿಸ್ತದೆ. ಅಕಸ್ಮಾತ್ ಉಳಿದ್ರೆ ಅಲ್ಲಿ ಪ್ಲೇಟ್ ಬ್ಯಾಂಕ್ ಆಗಿ ಕೂಡ ಅಲ್ಲಿ ಕುಂಭಮೇಳದಲ್ಲಿ ಅದನ್ನು ಬಳಸ್ತೀವಿ. ಈ ಕಾರಣಕ್ಕೋಸ್ಕರ ಇದನ್ನು ಉಚಿತವಾಗಿ ಅಗರ್ಲಾಲ್ ಪ್ಯಾಕರ್ಸ್ ಮೂವರ್ಸ್ ಅಂತ ಹೇಳುವಂಥವ್ರು ಇಡೀ ದೇಶದಲ್ಲಿ ಅವ್ರ ನೆಟ್ವರ್ಕ್ ಇದೆ, ಅವರು ಉಚಿತವಾಗಿ ತಗೊಳ್ಳುವಂಥ ವ್ಯವಸ್ಥೆ ಮಾಡ್ತಾ ಇದೆ. ನಾವು ಈಗಾಗಲೇ ಬಹುಶಃ ಇಡೀ ಕರ್ನಾಟಕದಿಂದ ಒಂದು ಇಪ್ಪತ್ತೈದು ಸಾವಿರ ಕೈಚೀಲಗಳು, ಇಪ್ಪತ್ತೈದು ಸಾವಿರ ತಟ್ಟೆಗಳು ಒಂದು ಕಳೆದ ಹದಿನೈದು ದಿವಸದಲ್ಲಿ ಸಂಗ್ರಹ ಆಗಿದೆ. ಇವಾಗ ಈಗಾಗಲೇ ತುಂಗ, ಭದ್ರದಿಂದ, ಕಾವೇರಿಯಿಂದ ಹಿಡಿದು ಎಲ್ಲ ನೀರುಗಳಲ್ಲಿ ಕೂಡ ಪ್ಲಾಸ್ಟಿಕ್ನ ಅಂಶ ಇದೆ. ಕುಡಿಲಿಕ್ಕೆ ಯೋಗ್ಯ ಇಲ್ಲದಂಥ ಸ್ಥಿತಿಯಲ್ಲಿ ಜಲ ಕಲುಷಿತ ಆಗ್ತಾ ಇದೆ. ಈ ಕಾಳಜಿ ನಮಗೆ ಬರಬೇಕು, ಎಲ್ಲೇ ಹೋಗಲಿ ಪರಿಸರವನ್ನು ಪವಿತ್ರವಾಗಿ ಇಟ್ಕೊಳ್ಳೋಣ ಅಂತ. ಕುಂಭಮೇಳವನ್ನು ನೆಪವಾಗಿ ಇಟ್ಟುಕೊಂಡು ನಾವೆಲ್ಲೇ ಹೋಗಲಿ ಒಂದು ಅರ್ಧ ಗಂಟೆ ಆ ಪವಿತ್ರ ಜಾಗದಲ್ಲಿ ಒಂದು ಸೇವಾ ಕಾರ್ಯ ಮಾಡ್ಬೋದಾ, ಒಂದು ಶ್ರಮದಾನ ಮಾಡ್ಬೋದಾ, ಒಂದು ಸ್ವಚ್ಛತೆ ಮಾಡೋ. ಆಗ ನಮ್ಮನ್ನು ನೋಡಿದಾಗ ಬಂದವರಿಗೆಲ್ಲ ಹೌದಪ್ಪ ನಾವು ಕೂಡ ಹೀಗೆ ಮಾಡಬೇಕು ಅಂತ ಅನಿಸುವಾಗೆ ನಮ್ಮ ವರ್ತನೆ, ನಮ್ಮ ಸ್ವಭಾವ ಸಹಜ ಆದರೆ ಪ್ರಕೃತಿಯ ಸ್ವಚ್ಛತೆ, ಪ್ರಕೃತಿಯ ಕಾಳಜಿ ಎಲ್ಲರಲ್ಲಿ ಹರಡಲಿಕ್ಕೆ ನಾವು ಮಾಧ್ಯಮ ಆಗ್ಬೋದು.